ದೇವಿಮನೆ ಘಟ್ಟದ ದೇಗುಲ ಬಳಿ ಬಿರುಕು, ಭಕ್ತರಲ್ಲಿ ಆತಂಕ. ಭಟ್ಕಳದಲ್ಲಿ ಡಯಾಲಿಸಿಸ್ ಕಟ್ಟಡ ಉದ್ಘಾಟಿಸಿದ ಶಾಸಕ ಸುನಿಲ್ ನಾಯ್ಕ್. ಪತ್ರಕರ್ತ ರವಿ ಬೆಳಗೆರೆ ನಿಧನಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದ ಕುಮಟಾ ಪತ್ರಕರ್ತರು. ಸುಳ್ಳಳ್ಳಿ ಸೇತುವೆ ಕಾಮಗಾರಿಯಲ್ಲಿ ಅವ್ಯವಹಾರ ಆರೋಪ, ತನಿಖೆಗೆ ಆಗ್ರಹ. ಕುಮಟಾ ಶಿರಸಿ ಮಾರ್ಗದ ದೇವಿಮನೆ ಸಮೀಪದಲ್ಲಿ ಇರುವ ಜಟಕೇಶ್ವರ ಮಾಸತಿ ಯಕ್ಷಲಕ್ಷ್ಮಿ ದೇಗುಲದ ಬುಡದಲ್ಲಿ ಬಿರುಕು ಕಾಣಿಸಿಕೊಂಡಿದ್ದು ಭಕ್ತರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಕುಮಟಾದಿಂದ ಶಿರಸಿಗೆ ಹೋಗುವ ಮಾರ್ಗದಲ್ಲಿ ದೇವಿಮನೆ ಘಟ್ಟದಲ್ಲಿ ಜಟಕೇಶ್ವರ ದೇಗುಲವಿದ್ದು, ಈ ಹೆದ್ದಾರಿಯಲ್ಲಿ ಪ್ರಯಾಣಿಸುವ ಪ್ರತಿಯೊಬ್ಬ ವಾಹನ ಸವಾರರು ಈ ದೇವಸ್ಥಾನದ ಬಳಿ ನಿಂತು ದೇವರಿಗೆ ಪೂಜೆ ಸಲ್ಲಿಸಿ ಅಲ್ಲಿನ ರಮಣೀಯ ಸೌಂದರ್ಯವನ್ನ ವೀಕ್ಷಣೆ ಮಾಡಿ ಮುಂದೆ ಪ್ರಯಾಣಿಸುವುದು ಸಾಮಾನ್ಯ. ಆದರೆ ಈ ಬಾರಿ ಸುರಿದ ಭಾರಿ ಮಳೆಯಿಂದಾಗಿ ದೇವಸ್ಥಾನದ ಬಳಿ ಬಿರುಕು ಕಾಣಿಸಿಕೊಂಡಿದ್ದು, ದೇವಸ್ಥಾನಕ್ಕೆ ಬರುವ ಭಕ್ತರು ಬಿರುಕು ಬಿಟ್ಟ ಸ್ಥಳದಲ್ಲಿ ಹೋಗದಂತೆ ಬಂದ್ ಮಾಡಲಾಗಿದೆ. ಈಗಾಗಲೇ ಬಿರುಕು ಬಿಟ್ಟಿರುವಂತಹ ಜಾಗವನ್ನ ಸರಿಪಡಿಸಲು ದೇವಸ್ಥಾನ ಆಡಳಿತ ಮಂಡಳಿ ಮುಂದಾಗಿದ್ದು, ಇನ್ನು ಸ್ವಲ್ಪ ದಿನಗಳಲ್ಲಿ ಕಾಮಗಾರಿ ಆರಂಭಿಸುವ ಸಾಧ್ಯತೆ ಇದೆ. ಮುಂಡಗೋಡ್ ತಾಲೂಕಿನ ಸುಳ್ಳಳ್ಳಿ ಸೇತುವೆಯಿಂದ ಬಿಳಕಿವರೆಗಿನ ರಸ್ತೆ ಸುಧಾರಣೆ ಕಾಮಗಾರಿ ಮಾಡದೆ Mundgod PWD assistant executive engineer Dayanand ಮತ್ತು ಗುತ್ತಿಗೆದಾರ ವಿಡಿ ರಾಯ್ಕರ್ ಅವರು ನಕಲಿ ಬಿಲ್ ಮಾಡಿದ್ದಾರೆ ಎಂದು ಆರೋಪಿಸಿ ದಲಿತ ವಿಮೋಚನಾ ಸೇನೆಯಿಂದ ಮನವಿ ಸಲ್ಲಿಸಲಾಯಿತು. ಕಾಮಗಾರಿ ಕುರಿತು ತನಿಖೆ ನಡೆಸಲು ಮೇಲಾಧಿಕಾರಿಗಳು ವಿಳಂಬ ಮಾಡುತ್ತಿರುವಂತದ್ದು ಸಾರ್ವಜನಿಕರಲ್ಲಿ ಸಂಶಯವನ್ನ ಉಂಟು ಮಾಡಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕ್ಷೇತ್ರದ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಹಣ ತಂದರೆ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕಾಂಟ್ರಾಕ್ಟರ್ ಜೊತೆ ಶಾಮೀಲಾಗಿ ಹಣ ಲೂಟಿ ಮಾಡುತ್ತಿದ್ದಾರೆ. ಹೀಗಾಗಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಸ್ಪೆಂಡ್ ಮಾಡಬೇಕು, ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು, ಪ್ರಕರಣದ ಬಗ್ಗೆ ತನಿಖೆ ನಡೆಸಬೇಕು, ತನಿಖೆ ವಿಳಂಬವಾದಲ್ಲಿ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದ್ರು. ದಲಿತ ವಿಮೋಚನಾ ಸೇನೆಯ ಬೆಳಗಾವಿ ವಿಭಾಗದ ಅಧ್ಯಕ್ಷರಾದ ಎಸ್ಎಚ್ ಮುಗಳಿಕಟ್ಟಿ, ದಲಿತ ಮುಖಂಡ ರಾಘವೇಂದ್ರ ಟಪಾಲದವರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ತಾಲೂಕಾಧ್ಯಕ್ಷ ಹನುಮಂತ ಭಜಯಂತ್ರಿ, ಗುಡ್ಡಪ್ಪ ವಾಸನ, ಕೃಷಿ ಕೂಲಿಕಾರರ ಸಂಘದ ಅಧ್ಯಕ್ಷ ಭೀಮಣ್ಣ ಬೋವಿ ಸೇರಿದಂತೆ ಮೊದಲಾದವರು ಹಾಜರಿದ್ದರು.
ಕಾಣ್ತಾರೆ ಅವ್ರು ಬಿಟ್ಟು ಮಗ ಹಾಕಿವ್ರಿ ಅಂತ.
ಇತ್ತೀಚೆಗೆ ನಿಧನರಾಗಿರುವಂತಹ ಪತ್ರಿಕಾ ರಂಗದ ದಿಗ್ಗಜ ದಿವಂಗತ ರವಿ ಬೆಳಗೆರೆ ಅವರಿಗೆ ಕುಮಟಾದಲ್ಲಿ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕುಮಟಾದ ಪತ್ರಕರ್ತರಿಗೆ ಬೆಳಗೆರೆ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ತಾಲೂಕಾಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತರಾದ ಅನ್ಸಾರ್ ಶೇಖ್ ಅವರು ಮಾತನಾಡಿ, ರವಿ ಬೆಳಗೆರೆ ಅವರು ಅದ್ಭುತ ಬರಹಗಾರರು ಎಂದು ಇಡೀ ರಾಜ್ಯ ಒಪ್ಪಿಕೊಂಡಿದೆ. ಹಾಯ್ ಬೆಂಗಳೂರು ಪತ್ರಿಕೆ ಆರಂಭದ ಮೊದಲು ಕಷ್ಟದ ದಿನಗಳನ್ನ ಎಣಿಸುತ್ತಿದ್ದ ಅವರು ಸ್ನೇಹಿತರ ಬಳಗದ ಜೊತೆಗೂಡಿ ಪತ್ರಿಕಾ ಪ್ರಾರಂಭಕ್ಕೆ ಅಣಿಯಾದ್ರು. ನಂತರ ಹಿಂತಿರುಗಿ ನೋಡದ ರವಿ ಅವರ ಸಾಧನೆ ಶಿಖರ ಏರಿದ್ರು. ಸುಮಾರು 70 ಪುಸ್ತಕಗಳನ್ನ ಬರೆಯುವುದರ ಮೂಲಕ ಬರವಣಿಗೆ ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶಿಸಿದ್ರು. ರವಿ ಕಾಣದನ್ನ ಕವಿ ಕಂಡ ಎಂಬಂತೆ ರವಿ ಬೆಳಗೆರೆ ಅವರ ಹೊಸ ಕಲ್ಪನೆಗಳು ಸಾಹಿತ್ಯ ಲೋಕಕ್ಕೆ ಹೊಸ ಆಯಾಮವನ್ನ ನೀಡಿದವು ಎಂದು ಹೇಳಿದರು. ಕುಮಟಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಾಯ ಭಟ್ ಎಂ ರವಿ ಬೆಳಗೆರೆ ಅವರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ರವಿ ಗೌಡಿ, ರಾಘವೇಂದ್ರ ದಿವಾಕರ್, ಚರಣ್ ರಾಜ್ ನಾಯ್ಕ್, ಸದಾಶಿವ್ ಹೆಗಡೆ, ಗೋವಿಂದ್ ಶಾನ್ಬಾಗ್, ವಿನಾಯಕ್ ಬ್ರಹ್ಮೂರ್, ನಟರಾಜ್ ಮುಕ್ರಿ, ಮಂಜುನಾಥ್ ಇರ್ಗೊಪ್ಪ, ಸಂತೋಷ್ ನಾಯ್ಕ್, ಮಂಜುನಾಥ್ ಭಂಡಾರಿ, ಸಂಘದ ಸದಸ್ಯ ಅಮರ್ನಾಥ್ ಭಟ್ ಮೊದಲಾದವರು ಹಾಜರಿದ್ದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಾರವಾರ ಭಟ್ಕಳ ತಾಲೂಕು ಆಸ್ಪತ್ರೆಯಲ್ಲಿ ದಾನಿಗಳ ಕೊಡುಗೆಯಿಂದ ನಿರ್ಮಿಸಲ್ಪಟ್ಟ ನೂತನ ಡಯಾಲಿಸಿಸ್ ಕಟ್ಟಡವನ್ನ ಶಾಸಕ ಸುನಿಲ್ ನಾಯ್ಕ್ ಅವರು ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿದ ಶಾಸಕ ಸುನಿಲ್ ನಾಯ್ಕ್, ಡಯಾಲಿಸಿಸ್ ಘಟಕದ ವಿಚಾರದಲ್ಲಿ ಜಿಲ್ಲೆಯಲ್ಲಿ ಹೆಚ್ಚಿನ ವ್ಯವಸ್ಥೆ ಭಟ್ಕಳ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವುದು ನಮ್ಮ ನೀಡಿದ ದಾನವನ್ನ ಎಲ್ಲಿಯೂ ಬಹಿರಂಗಪಡಿಸದಂತೆ ಬಡವರ ಪರವಾಗಿ ಅವರಿಗೆ ಸಹಾಯವಾಗಬೇಕೆಂದು 45 ಲಕ್ಷ ರೂಪಾಯಿ ಅಧಿಕ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಆಗಿ ಎಲ್ಲಾ ವ್ಯವಸ್ಥೆ ನೀಡಲಾಗಿದೆ. ಭಟ್ಕಳದ ಜನರಿಗೆ ಡಯಾಲಿಸಿಸ್ ಮರೀಚಿಕೆಯಾದಂತಿದೆ. ಈ ವೇಳೆ ಈ ನೂತನ ಸೆಂಟರ್ ಇನ್ನಷ್ಟು ಸಹಕಾರಿಯಾಗಿದೆ ಎಂದರು.
ಅನೇಕರು ಹೇಳ್ತಾ ಇದ್ರು, ನಮ್ಮ ಹಾಸ್ಪಿಟಲ್ ಇಲ್ಲ ಭಟ್ಕಳದಲ್ಲಿ, ನಮ್ಗೆಲ್ಲೂ ಹೋಗ್ಲಿಕ್ಕೆ ಅವಕಾಶಗಳಿಲ್ಲ, ನೀವು ಶಾಸಕರಾದ್ಮೇಲೆ ಹಾಸ್ಪಿಟಲ್ ಅನ್ನ ಉತ್ತಮವಾಗಿ ಮಾಡಬೇಕು ಅಂತಕ್ಕಂಥ ಮನವಿ ಸಾಕಷ್ಟು ಕೊಟ್ಟರು. ಅನೇಕರು ಲಿಖಿತವಾಗಿ ಕೊಟ್ಟರು, ಫೋನ್ ಮೂಲಕ ಕೊಟ್ಟರು. ಈ ಹಾಸ್ಪಿಟಲ್ ಅನ್ನ ಏನಾದ್ರೂ ಮಾಡಿ ಸರಿ ಮಾಡಿ.